ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11ಕ್ಕೆ ಅದ್ಧೂರಿ ತೆರೆ ಬಿದ್ದಿದೆ. ಬರೋಬ್ಬರಿ 3.5 ತಿಂಗಳುಗಳ ಕಾಲ ಕನ್ನಡಿಗರನ್ನ ರಂಜಿಸಿದ್ದ ಕನ್ನಡದ ಅತಿ ದೊಡ್ಡ ಶೋ ಬಿಗ್ ಬಾಸ್ ಬಂದಾಗಿದೆ. ದಿನ ರಾತ್ರಿ 9:30 ಆದ್ರೆ ಸಾಕು ಬಿಗ್ ಬಾಸ್ ನೋಡಬೇಕು ಅಂತ ಅದೆಷ್ಟೋ ಜನ ಕಾದು ಕುಳಿತುಕೊಳ್ತಾ ಇದ್ರು. ಬಿಗ್ ಬಾಸ್ ನೋಡಿಯೇ ಮುಂದಿನ ಕೆಲಸ ಅಂತಿದ್ರು. ಆ ಮಟ್ಟಿಗೆ ಈ ಬಾರಿಯ ಬಿಗ್ ಬಾಸ್ನ ಜನ ಇಷ್ಟಪಟ್ಟಿದ್ರು. ಅದಕ್ಕೆ ತಕ್ಕಂತೆ ಬಿಗ್ ಬಾಸ್ ಟೀಮ್ ಕೂಡ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತು ಬಿಡಿ. TRP ಹೇಗೆ ಕಿತ್ಕೋಬೇಕು ಅನ್ನೋದನ್ನ ತಿಳಿದಿದ್ದ ಬಿಗ್ ಬಾಸ್, ಅದಕ್ಕೆ ತಕ್ಕಂತೆ ಬಿಗ್ ಬಾಸ್ ಟೀಮ್ ಒಳ್ಳೊಳ್ಳೆ ಕಂಟೆಂಟ್ಗಳನ್ನೇ ಕೊಡ್ತು. TRP ಹೇಗೆ ಕಿತ್ಕೋಬೇಕು ಅನ್ನೋದನ್ನ ತಿಳಿದಿದ್ದ ಬಿಗ್ ಬಾಸ್ ನಾಯಕರು ಜನರನ್ನ ರಂಜಿಸೋದ್ರಲ್ಲೂ ಹಿಂದೆ ಬೀಳಿಲ್ಲ. ಈ ಬಾರಿ ಹತ್ತಾರು ದಾಖಲೆ ಸೃಷ್ಟಿಸಿದ್ದ ಬಿಗ್ ಬಾಸ್ಗೆ ಕೊನೆಗೂ ತೆರೆ ಬಿದ್ದಿದೆ. ಬರೋಬ್ಬರಿ 120 ದಿನ 20 ಸ್ಪರ್ಧಿಗಳು ಬಂದು ಹೋಗಿದ್ದಾರೆ. ಈ 20 ಸ್ಪರ್ಧಿಗಳಲ್ಲಿ ಯಾರಿಗೆ ಅತಿ ಹೆಚ್ಚು ಸಂಭಾವನೆ ಸಿಕ್ಕಿದ್ದು, ಯಾರಿಗೆ ಸಂಭಾವನೆ ವಿಷಯದಲ್ಲಿ ಮೋಸ ಆಗಿದೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಎರಡು ವಿಷಯಕ್ಕೆ ದೊಡ್ಡ ಸುದ್ದಿಯಾಗುತ್ತೆ. ಒಂದು, ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಸಿಗುವ ಸಂಭಾವನೆ, ಇನ್ನೊಂದು ಬಿಗ್ ಬಾಸ್ಗೆ ಹೋದ ಮೇಲೆ ಸಿಗೋ ನೇಮು ಫೇಮು. ಈ ಎರಡು ಕಾರಣಕ್ಕೆ ಬಿಗ್ ಬಾಸ್ ಅಂದ್ರೆ ಸ್ಪರ್ಧಿಗಳು ಜೀವ ಬಿಡ್ತಾರೆ. ಒಂದೇ ಒಂದು ಚಾನ್ಸ್ ಸಿಕ್ಕರೆ ಸಾಕು, ಬದುಕು ಬದಲಾಗಿ ಹೋಗುತ್ತೆ ಅಂತ ಕಾಯೋರು ಸಹ ತುಂಬಾ ಜನ ಇದ್ದಾರೆ. ಆದ್ರೆ ಆ ಅವಕಾಶ ಎಲ್ರಿಗೂ ಸಿಗಲ್ಲ, ಎಲ್ಲೋ ಕೆಲವೊಂದಿಷ್ಟು ಸ್ಪರ್ಧಿಗಳಿಗೆ ಮಾತ್ರ ಸಿಗೋದು. ಆತ್ಮೀಯರೇ, ಯಾವುದೇ ಸ್ಪರ್ಧೆಯನ್ನ ಬಿಗ್ ಬಾಸ್ಗೆ ಕರ್ಕೋಬೇಕು ಅಂದ್ರೆ ಮೊದಲೇ ಅವರ ಸಂಭಾವನೆ ಬಗ್ಗೆ ಚರ್ಚೆ ಆಗಿರುತ್ತೆ. ಬಿಗ್ ಬಾಸ್ನಲ್ಲಿ ವಾರದ ಸಂಭಾವನೆ ಇಲ್ಲ, ತಿಂಗಳ ಸಂಭಾವನೆ ಅಂತ ಕೊಡಲ್ಲ. ಏನಿದ್ರೂ ದಿನಕ್ಕೆ ಇಂತಿಷ್ಟು ಅಂತ ಕೊಡ್ತಾರೆ. ಯಾಕಂದ್ರೆ ಯಾವ ಸ್ಪರ್ಧೆ ಯಾವಾಗ ಹೊರ ಹೋಗ್ತಾರೋ ಹೇಳೋದಿಕ್ಕಾಗಲ್ಲ. ಹೀಗಾಗಿ ದಿನಕ್ಕೆ ಇಂತಿಷ್ಟು ಅಂತ ಫಿಕ್ಸ್ ಮಾಡಿರ್ತಾರೆ. ಅದರಂತೆ ಎಲ್ಲ ಸ್ಪರ್ಧಿಗಳ ಸಂಭಾವನೆಯು ಮೊದಲೇ ಫಿಕ್ಸ್ ಆಗಿತ್ತು. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಸಂಭಾವನೆ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ತ್ರಿವಿಕ್ರಮ್ ಮತ್ತು ಮಂಜುಗೆ ಅನ್ಯಾಯ ಆಗಿದೆ ಅನ್ನೋ ಸುದ್ದಿ ಹರಿದಾಡೋದಕ್ಕೆ ಶುರುವಾಗ್ತಾ ಇದೆ. ಅದಕ್ಕೆ ಕಾರಣ ಮೂವರು ಸೀರಿಯಲ್ ನಟಿಮಣಿಯರು, ಅವರಿಗಿಂತಲೂ ಇವರಿಗೆ ಕಮ್ಮಿ ಸಂಭಾವನೆ ಕೊಟ್ಟಿದ್ದಾರೆ ಅನ್ನೋದು. ಆತ್ಮೀಯರೇ, ನಾವು 8 ಕಂಟೆಸ್ಟೆಂಟ್ಗಳ ಸಂಭಾವನೆ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ. ಆತ್ಮೀಯರೇ, ಟಾಪ್ 8 ಕಂಟೆಸ್ಟೆಂಟ್ಗಳಾಗಿ ಇದ್ದವರು ಧನ್ರಾಜ್, ಗೌತಮಿ, ಭವ್ಯ, ಮಂಜು, ಮೋಕ್ಷಿತಾ, ರಜತ್, ತ್ರಿವಿಕ್ರಮ್ ಮತ್ತು ಹನುಮಂತ. ಆತ್ಮೀಯರೇ, ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅತಿ ಕಡಿಮೆ ಸಂಭಾವನೆ ಸಿಕ್ಕಿದ್ದು ಧನ್ರಾಜ್ಗೆ. ಯಾಕಂದ್ರೆ ಧನ್ರಾಜ್ ಒಬ್ಬ ಯೂಟ್ಯೂಬರ್ ಆಗಿ ಬಿಗ್ ಬಾಸ್ಗೆ ಬಂದವರು, ಬಣ್ಣದ ಬದುಕಲ್ಲಿ ಕಾಣಿಸ್ಕೊಂಡವರಲ್ಲ.
ಸೀರಿಯಲ್ನಲ್ಲೂ ನಟಿಸಿದವರಲ್ಲ, ಸಾದಾ ಸೀದಾ ವ್ಯಕ್ತಿತ್ವದ ಮನುಷ್ಯ. ಇಡೀ ಕುಟುಂಬವನ್ನೇ ಕಟ್ಕೊಂಡು ಕಾಮಿಡಿ ವಿಡಿಯೋ ಮಾಡ್ತಾ ಇದ್ದ ಕಲಾವಿದ. ಹೀಗಾಗಿ ಧನ್ರಾಜ್ ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂದಾಗ್ಲೇ ತುಂಬಾ ಜನ ಆಶ್ಚರ್ಯ ಪಟ್ಟಿದ್ರು. ಧನ್ರಾಜ್ಗೂ ಚಾನ್ಸ್ ಕೊಟ್ಟಿದ್ದಾರೆ ಅಂತ ಎಲ್ಲರೂ ಶಾಕ್ ಆಗಿದ್ರು. ಇದಕ್ಕೆ ಕಾರಣ ಅವರ ಸಂಭಾವನೆಯು ತುಂಬಾ ಕಮ್ಮಿ ಇದ್ದಿದ್ದು. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಧನ್ರಾಜ್ಗೆ ಒಂದು ದಿನಕ್ಕೆ 18,000 ಕೊಡ್ತಾ ಇದ್ರಂತೆ. ಒಂದು ದಿನಕ್ಕೆ 18,000 ಅಂದ್ರೆ ಒಂದು ವಾರಕ್ಕೆ 1,26,000. ಧನ್ರಾಜ್ ಒಟ್ಟು 110 ದಿನಗಳ ಕಾಲ ಬಿಗ್ ಬಾಸ್ನಲ್ಲಿದ್ರು. ಹೀಗಾಗಿ ಧನ್ರಾಜ್ಗೆ ಸಿಕ್ಕಿದ್ದು ಒಟ್ಟು 19,80,000. ಜೊತೆಗೆ 2.5 ಲಕ್ಷ ಹಣವನ್ನ ಗಿಫ್ಟ್ ಆಗಿ ನೀಡಿದ್ರು. ಹೀಗಾಗಿ 20 ಲಕ್ಷದವರೆಗೆ ಸಂಭಾವನೆ ಸಿಕ್ಕಿದೆ. ಇನ್ನು ನಂತರದ ಸ್ಪರ್ಧಿ ಗೌತಮಿ. ಗೌತಮಿ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲೇ ನೇಮು ಫೇಮು ಮಾಡಿದವರು. ಸತ್ಯ ಅನ್ನೋ ಸೀರಿಯಲ್ ಮೂಲಕ ದೊಡ್ಡ ಹೆಸರು ಮಾಡಿದ್ರು. ಹೀಗಾಗಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಕೂಡ ಇತ್ತು. ಇದೇ ಕಾರಣಕ್ಕೆ ಒಂದೊಳ್ಳೆ ಸಂಭಾವನೆ ಪಡೆದು ಬಂದಿದ್ರು. ಆತ್ಮೀಯರೇ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಗೌತಮಿಗೆ ಒಂದು ದಿನಕ್ಕೆ 30,000 ನೀಡಲಾಗ್ತಾ ಇತ್ತಂತೆ. ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದಿದ್ದೇ ಹೆಣ್ಮಕ್ಳು, ಅದು ಕೂಡ ಸೀರಿಯಲ್ ನಟಿಯರು. ಅದರಲ್ಲಿ ಗೌತಮಿ ಕೂಡ ಒಬ್ರು. ಒಂದು ದಿನಕ್ಕೆ 30,000 ಅಂದ್ರೆ 110 ದಿನಕ್ಕೆ ಗೌತಮಿಗೆ ಸಿಕ್ಕಿದ್ದು ಬರೋಬ್ಬರಿ 33 ಲಕ್ಷ. ಜಸ್ಟ್ ಮೂರೇ ಮೂರು ತಿಂಗಳಿಗೆ 33 ಲಕ್ಷ ಅಂದ್ರೆ ತಮಾಷೆ ಮಾತಾ ಹೇಳಿ. ಯಾವ ರಿಯಾಲಿಟಿ ಶೋನಲ್ಲೂ ಸಿಗದಷ್ಟು ಸಂಭಾವನೆ ಗೌತಮಿಗೆ ಈ ಶೋನಲ್ಲಿ ಸಿಕ್ಕಿತ್ತು. ಇದರ ಜೊತೆಗೆ 2 ಲಕ್ಷದವರೆಗೆ ಗಿಫ್ಟ್ ಸಿಕ್ಕಿದೆ. ಹೀಗಾಗಿ ಒಟ್ಟು 35 ಲಕ್ಷ ಹಣ ಗೌತಮಿ ಅಕೌಂಟ್ಗೆ ಹೋಗಿದೆ ಅಂತ ಹೇಳ್ತಿದ್ದಾರೆ ಆತ್ಮೀಯರೇ. ಇನ್ನು ಗೌತಮಿ ಬಳಿಕದ ಸ್ಥಾನದಲ್ಲಿ ಹೊರಬಂದವರು ಭವ್ಯ. ಭವ್ಯ ಕೂಡ ಗೌತಮಿಯಂತೆ ಸ್ಟಾರ್ ನಟಿಯಾಗಿದ್ದವರು. ಗೀತಾ ಅನ್ನೋ ಸೀರಿಯಲ್ ಮೂಲಕ ಮನೆ ಮಾತಾದ ನಟಿ ಇವರು. ಅದರಲ್ಲೂ ಕಲರ್ಸ್ ಕನ್ನಡದ ಪ್ರತಿಭೆ ಬೇರೆ. ಇದೇ ಕಾರಣಕ್ಕೆ ಭವ್ಯಾಗೂ ಕೂಡ ಒಂದಿನಕ್ಕೆ 30,000 ನೀಡ್ತಾ ಇದ್ರು ಅನ್ನೋ ಮಾತಿದೆ. ಒಂದು ದಿನಕ್ಕೆ 30,000 ಅಂತಾದ್ರೆ 120 ದಿನಕ್ಕೆ 36 ಲಕ್ಷ ಆಗುತ್ತೆ. ಭವ್ಯ ಫಿನಾಲೆವರೆಗೆ ಬಂದಿದ್ರು. ಹೀಗಾಗಿ 3 ಲಕ್ಷದ ಉಡುಗೊರೆ ಸಹ ಸಿಕ್ಕಿದೆ. ಅಲ್ಲಿಗೆ ಹತ್ತತ್ರ 40 ಲಕ್ಷ ಹಣವನ್ನ ಜೇಬಿಗಿಳಿಸಿದ್ದಾರೆ ಆತ್ಮೀಯರೇ. ಇನ್ನು ಭವ್ಯ ಬಳಿಕ ಹೊರಬಂದವರು ಉಗ್ರ ಮಂಜು. ಉಗ್ರ ಮಂಜುಗೆ ಸಂಭಾವನೆ ವಿಷಯದಲ್ಲಿ ಸ್ವಲ್ಪ ಕಮ್ಮಿ ಸಿಕ್ಕಿದೆ. ಸೀರಿಯಲ್ ನಟಿಯರಿಗೆ ಸಿಕ್ಕಂತ ಸಂಭಾವನೆ ಸಿಕ್ಕಿದೆ. ಉಗ್ರ ಮಂಜುಗೆ ಒಂದು ದಿನಕ್ಕೆ 25,000 ನೀಡ್ತಾ ಇದ್ರಂತೆ. ಒಂದು ದಿನಕ್ಕೆ 25,000 ಅಂದ್ರೆ ಮಂಜು ಇದ್ದಿದ್ದು ಬರೋಬ್ಬರಿ 120 ದಿನ. ಅಲ್ಲಿಗೆ 30 ಲಕ್ಷ ಹಣ ಮಂಜು ಅಕೌಂಟ್ ಸೇರಿದೆ. ಇದರ ಜೊತೆಗೆ ಉಡುಗೊರೆಯಾಗಿ 3 ಲಕ್ಷ ಸಹ ಸಿಕ್ಕಿದೆ. ಅಲ್ಲಿಗೆ ಮಂಜುಗೆ ಸಿಕ್ಕಿದ್ದು 33 ಲಕ್ಷ ಹಣ. ಇನ್ನು ಇವರ ನಂತರದಲ್ಲಿ ಹೊರಬಂದವರು ಮೋಕ್ಷಿತಾ. ಮೋಕ್ಷಿತಾ ಕೂಡ ನಟಿಮಣಿಯಾಗಿ ಗುರುತಿಸಿಕೊಂಡವರು. ಪಾರು ಅನ್ನೋ ಸೀರಿಯಲ್ನಲ್ಲಿ 4-5 ವರ್ಷ ಕಂಟಿನ್ಯೂ ಆಗಿ ಮಿಂಚಿದ್ರು. ಹೀಗಾಗಿ ಮೋಕ್ಷಿತಾಗೂ ಒಂದೊಳ್ಳೆ ಬೇಡಿಕೆ ಇತ್ತು. ಆ ಬೇಡಿಕೆಗೆ ತಕ್ಕಂತೆ ಸಂಭಾವನೆ ಕೂಡ ಪಡೆದಿದ್ದಾರೆ. ಮೋಕ್ಷಿತಾಗೂ ಸಹ ಭವ್ಯ ಗೌತಮಿಯಂತೆ ಒಂದು ದಿನಕ್ಕೆ 30,000 ನೀಡ್ತಾ ಇದ್ರು. ಮೋಕ್ಷಿತಾ ಬಿಗ್ ಬಾಸ್ನಲ್ಲಿ ಇದ್ದಿದ್ದು 120 ದಿನ. ಹೀಗಾಗಿ 36 ಲಕ್ಷ ಹಣ ಸಂಭಾವನೆಯಾಗಿ ನೀಡಿದ್ದಾರಂತೆ. ಇದರ ಜೊತೆಗೆ ಉಡುಗೊರೆಯಾಗಿ 7 ಲಕ್ಷ ಹಣ ನೀಡಿದ್ದಾರೆ. ಅಲ್ಲಿಗೆ 43 ಲಕ್ಷ ಹಣ ಮೋಕ್ಷಿತಾಗಿ ಸಿಕ್ಕಂತಾಗಿದೆ. ಇನ್ನು ಮೋಕ್ಷಿತಾ ಬಳಿಕ ಬಂದವರು ರಜತ್. ರಜತ್ಗೂ ಕೂಡ ಮಂಜೂರಂತೆ ಸಂಭಾವನೆ ನೀಡಿದ್ದು ಒಂದಿನಕ್ಕೆ 25,000 ಕೊಡ್ತಾ ಇದ್ರು. ಆದ್ರೆ ರಜತ್ ಬಿಗ್ ಬಾಸ್ಗೆ ಕಾಲಿಟ್ಟಿದ್ದು 50 ದಿನದ ಬಳಿಕ.
ಹೀಗಾಗಿ ರಜತ್ ಇದ್ದಿದ್ದು ಒಟ್ಟು 70 ದಿನ ಮಾತ್ರ. ಈ ಕಾರಣಕ್ಕೆ ರಜತ್ಗೆ ಸಿಕ್ಕ ಒಟ್ಟು ಸಂಭಾವನೆ 17.5 ಲಕ್ಷ. ಇದರ ಜೊತೆಗೆ 10 ಲಕ್ಷ ಉಡುಗೊರೆಯಾಗಿ ನೀಡಿದ್ದಾರೆ. ಅಲ್ಲಿಗೆ 27 ಲಕ್ಷ ಹಣ ಜೇಬಿಗಿಳಿಸಿದ್ದಾರೆ. ಇನ್ನು ರನ್ನರ್ ಅಪ್ ಆದ ತ್ರಿವಿಕ್ರಮ್ಗೆ ಒಂದು ದಿನಕ್ಕೆ 25,000 ನೀಡ್ತಿದ್ರು. ಹೀಗಾಗಿ ಸಂಭಾವನೆ ಮೂಲಕವೇ 30 ಲಕ್ಷ ಹಣ ಸಿಕ್ಕಿದೆ. ಇದರ ಜೊತೆಗೆ ರನ್ನರ್ ಅಪ್ಗೆ ಅಂತ 15 ಲಕ್ಷ ಉಡುಗೊರೆ ನೀಡಿದ್ದಾರೆ. ಅಲ್ಲಿಗೆ 45 ಲಕ್ಷ ಸಿಕ್ಕಂತಾಗಿದೆ. ಇನ್ನು ವಿನ್ನರ್ ಆಗಿರೋ ಹನುಮಂತನಿಗೆ 50 ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿದೆ. ಇದರ ಜೊತೆಗೆ ಒಂದು ದಿನಕ್ಕೆ 20,000 ರೂಪಾಯಿ ಸಂಭಾವನೆ ಪಡಿತಾ ಇದ್ರು. ಒಂದಿನಕ್ಕೆ 20,000 ಸಂಭಾವನೆ ಅಂದ್ರೆ 20 ಲಕ್ಷ ಹಣ ಸಂಭಾವನೆ ಮೂಲಕವೇ ಸಿಕ್ಕಿದೆ. ಅಲ್ಲಿಗೆ 70 ಲಕ್ಷ ಹಣ ಹನುಮಂತನಿಗೆ ಸಿಕ್ಕಂತಾಗಿದೆ. ಆದ್ರೆ 50 ಲಕ್ಷದಲ್ಲಿ ಎಲ್ಲಾ ಹಣವೂ ಹನುಮಂತನಿಗೆ ಸಿಗಲ್ಲ. ಟ್ಯಾಕ್ಸ್ ರೂಪದಲ್ಲಿ 10ರಿಂದ 15 ಲಕ್ಷ ಹಣ ಕಟ್ಟಾಗುತ್ತೆ. ಅಲ್ಲಿಗೆ 35 ಲಕ್ಷ ಸಿಗುತ್ತೆ ಅಂದ್ಕೊಂಡ್ರೂ ಸಹ 50 ಲಕ್ಷದ ಒಡೆಯ ಆಗೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ಬಿಗ್ ಬಾಸ್ ಸ್ಪರ್ಧಿಗಳ ಸಂಭಾವನೆ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.